ಇನ್ನೇನು ಕೊನೆಯ ಹಂತದಲ್ಲಿದ್ದಂಥ ರೋಗಿಗಳು ಇಲ್ಲಿ ಬಂದು ಗುಣಮುಖರಾಗಿದ್ದಾರೆ ಮತ್ತು ಆ ಸಂತಾನವಿಲ್ಲದವರಿಗೆ ಸ್ವಾಮಿ ಅನುಗ್ರಹದಿಂದ ಸಂತಾನ ಆಗಿದೆ. ವಿವಾಹ ಭಾಗ್ಯಗಳು ಈ ಒಂದು ಜಾಗದಲ್ಲಿ ಬಂದು ಶಾಂತಿ ಪೂಜೆಯನ್ನು ಮಾಡಿ, ಹೋಮ ಪೂಜೆಗಳನ್ನು ಮಾಡಿ ಶಾಂತಿ ಮಾಡಿಸ್ಕೊಂಡು ಹೋಗ್ತಾರೆ ಅಂತ.
Hello check. Hello check. Hello.
Hello hello check hello ಸಾಕು ಸಾಕಿದ್ರೆ ಗೊಂಬಟ್ ಮಾಡೋದು ಬಂದು.
Hello.
Hello hello check hello. Madevi ಬರ್ತಾರೆ ಗಿರಿಗೆ, ಕೌದಳ್ಳಿ ಕಾವೊಳಗೆ. ಹಲೋ ಮಾದೈ ಹಲೋ ಮಾದೈ ಬರ್ತಾರೆ ಗಿರಿಗೆ, ಕೌದಳ್ಳಿ ಕಾವೊಳಗೆ.
पूर्णं ददाति पदं योदानीति एकदा ब्रह्मणोपहरते एकदैव यजमानो आयुस्तेजो ददाति। मङ्गला नीराञ्जनं दर्शयामि। नीराञ्जनानन्तरे आचमनीयं समर्पयामि। श्री shaneshwara स्वामिने नमः। मङ्गलनीराञ्जनं दर्शयामि। नीराञ्जनानन्तरे आचमनीयं समर्पयामि।
ಮಾದೈ ಬರ್ತಾರೆ ಗಿರಿಗೆ, ಕೌದಳ್ಳಿ ಕಾವೊಳಗೆ. ಆ ಬಾರಿ ಬಂಗಾರ ಏರಿ ದೂರದ ಬಸೆಯೇರಿ ಸ್ವಾಮಿ ಬರ್ತಾರೆ ಗಿರಿಗೆ.
ನಮಸ್ಕಾರ.
ಓಂ ಸೋಮೋ ವಯೇತಸ್ಯ ರಾಜ್ಯಮಾದತ್ತೆ ಯೋ ರಾಜಾ ಸನ್ರಾಜ್ಯೋ ವಾ ಸೋಮೇನ ಯಜತೆ ದೇವಸಭಾಮೇತಾನಿ ಅನೇಕಂ ಚ ಭವ ಏತಾವಂದ ವೈ ದೇವಾನಾಗುಂ ಸವಾಹ ತ ಏವಾಸ್ಮೈ ಸವಾನ ಪ್ರಯಚ್ಛन्ते ತ ಏವಾಸ್ಮೈ ಸವಾನ ಪ್ರಯಚ್ಛन्ते ತ ಏನಂ ಪುನಃ ಸವಂತಿ ರಾಜ್ಯಾಯ ದೇವಸೋ ರಾಜಾ ಭವತಿ. ಶ್ರೀ shaneshwara ಮಹಾಸ್ವಾಮಿನೇ ನಮಃ. ತಿಲತೈಲದೀಪಂ ದರ್ಶಯಾಮಿ. ದೀಪಾನಂತರಂ ಆಚಮನೀಯಂ ಸಮರ್ಪಯಾಮಿ. ಚೆನ್ನಾಗಿದ್ದಾರೆ ಸ್ವಾಮಿ? ಬೆಳಗ್ಗೆಲ್ಲ ಹುಡ್ಕಾಡ್ದೆ ನಿಮ್ದ.
ನಾನು ಸ್ವಲ್ಪ ಬೇರೆ ಫೀಲ್ಡಲ್ಲಿದ್ದೆ.
ಶತದೀರ್ಘಂ ಶತಮಾನಂ ಭವತಿ ಶತಾಯು ಪುರುಷಸ್ತತೇಂದ್ರಿಯಃ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೋ. ಯೋ ವೈತಾಹಾನ್ ಬ್ರಹ್ಮಣೋ ಭೇದ ಅಮೃತೇನಾವೃತಾ ಪುರಿ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯುಃಕೀರ್ತಿಂ ಪ್ರಜಾಂ ದದುಃ. ಶ್ರೀ shaneshwara ಮಹಾಸ್ವಾಮಿನಃ ದಿವ್ಯಾಶೀರ್ವಾದ ಸಿದ್ಧಿರಸ್ತು. ಸಿದ್ಧಗಿರಿವಾಸ shaneshwara ಮಹಾಸ್ವಾಮಿನ ಸಂಪೂರ್ಣತಾ ಕೃಪಾಶೀರ್ವಾದ ಸಿದ್ಧಿರಸ್ತು. ದೀರ್ಘಮಾಯುಃ.
ಕೊಡೋಣ ತಟ್ಟೆ ಕೊಡೋಣ.
ಓಹೋ ಓಹೋ
ಹ್ಞೂ
ಇಲ್ಲೇ ಇಲ್ವಾ ಗುರುವಿನ ತಟ್ಟೆ?
ಸ್ವಲ್ಪ ಇದೇನೋ ಒಂದು ಕಾರ್ ಕೊಡಿ ಗಾಡಿದ.
ಅರ ಕೊಡ್ಲ. ಶಿವನಾನುಗ್ರಹ ಸಿದ್ಧಿರಸ್ತು. ದೀರ್ಘಮಾಯುರಾರೋಗ್ಯ ಶ್ರೇಯಾಣಮಿಷ್ಟಾರ್ಥಫಲ ಸಿದ್ಧಿರಸ್ತು. ದೀರ್ಘಮಾಯು ಶಂತ್ವಾ ಶಂಭೋ ಪ್ರಜಾಮಾರ್ಗಂ ಚ
ಆಗಿದ್ವಪ್ಪ.
ಸಾಂಬಜಯ ಜಯ ನಮಃ ಪಾರ್ವತೀಪತೆ ಹರ ಹರ ಮಹಾದೇವ ಹರ ನಮಃ ಪಾರ್ವತೀಪತೆ ಹರ ಹರ ಮಹಾದೇವ ಶಿವ ನಮಃ ಪಾರ್ವತೀಪತೆ ಹರ ಹರ ಮಹಾದೇವ.
ನೀವು
ಶಂದ್ವಾ ಶಂದ್ವಮಿರ್ದಿಶ ಪ್ರಜಾಂ ಆಯುರ್ಧನಂಚ ಧನಧಾನ್ಯಾಭಿವೃದ್ಧಿರಸ್ತು ಸರ್ವ ಇಷ್ಟ. ಶ್ರೀ ಗುರುಭ್ಯೋ ನಮಃ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಗ್ರಹಗಳಲ್ಲಿ ಶ್ರೇಷ್ಠ ಸರ್ವಶ್ರೇಷ್ಠನಾದಂಥ ಶನಿದೇವ ಈ siddagiri ಸುಕ್ಷೇತ್ರದಲ್ಲಿ ಒಂದು ಮೂರು ವರ್ಷ ಮಗುವಿನ ಕನಸಿನಲ್ಲಿ ಬಂದು, ಮೂರು ಮೂರನೇ ತರಗತಿಯ ಒಂದು ಹುಡುಗನ ಕನಸಿನಲ್ಲಿ ಬಂದು ಇಲ್ಲಿ ಸ್ಥಾಪನೆ ಆಗಬೇಕು ಅಂತೇಳಿ ಆಜ್ಞೆ ಆಯಿತು. ಅದಾದ ನಂತರ ಇಲ್ಲಿ ಸ್ವಾಮಿಯ ಒಂದು ಪ್ರತಿಷ್ಠಾಪನೆಯನ್ನು ಮಾಡಲಿಕ್ಕೆ ಕೆಳಗಡೆ ಪ್ರಯತ್ನ ಮಾಡಿದ್ರು. ಆದರೆ ಇಲ್ಲಿ ದೊಡ್ಡ ದೊಡ್ಡ ಬಂಡೆಗಳನ್ನು ಸಮ ಮಾಡಿ ಇಲ್ಲೇ ಇದೇ ಜಾಗದಲ್ಲಿ ಆಗಬೇಕು ಅಂತ ಸರ್ಪರೂಪದಲ್ಲಿ ಒಂದು ಕಾಣಿಸ್ಕೊಂಡಾಗ ಆ ಸಂದರ್ಭದಲ್ಲಿ ಆ ಹುತ್ತದ ಬಲಭಾಗದಲ್ಲಿ shaneshwara ನನ್ನು, ಆ ಹುತ್ತದ ಮೇಲ್ಭಾಗದಲ್ಲಿ ಮುನೇಶ್ವರನನ್ನು ಪ್ರತಿಷ್ಠಾಪಿಸಿ ಇಂದಿಗೆ ಇಪ್ಪತ್ತು ವರ್ಷಗಳಾಗಿದೆ. ಇಪ್ಪತ್ತು ವರ್ಷಗಳಿಂದ ಸ್ವಾಮಿಯ ದರ್ಶನಾರ್ಥವಾಗಿ ಲಕ್ಷಾಂತರ ಜನಗಳು ಬಂದು ಈ ಒಂದು ಸ್ವಾಮಿಯನ್ನು ದರ್ಶನವನ್ನು ಮಾಡಿ ಪುನೀತರಾಗಿದ್ದಾರೆ. ಸಮ್ ಸಾಕಷ್ಟು ಜನ ಇನ್ನೇನು ಕೊನೆಯ ಹಂತದಲ್ಲಿದ್ದಂಥ ರೋಗಿಗಳು ಇಲ್ಲಿ ಬಂದು ಗುಣಮುಖರಾಗಿದ್ದಾರೆ ಮತ್ತು ಆ ಸಂತಾನವಿಲ್ಲದವರಿಗೆ ಸ್ವಾಮಿಯ ಅನುಗ್ರಹದಿಂದ ಸಂತಾನ ಆಗಿದೆ. ವಿವಾಹ ಭಾಗ್ಯಗಳು ಈ ಒಂದು ಜಾಗದಲ್ಲಿ ಬಂದು ಶಾಂತಿ ಪೂಜೆಯನ್ನು ಮಾಡಿ, ಹೋಮ ಪೂಜೆಗಳನ್ನು ಮಾಡಿ ಶಾಂತಿ ಮಾಡಿಸ್ಕೊಂಡು ಹೋಗ್ತಾರೆ. ಅಂಥ ಸಂದರ್ಭದಲ್ಲಿ ಅವರಿಗೆಲ್ಲ ಸಹ ಒಂದು ನಲವತ್ತೆಂಟು ದಿನ ಅಥವಾ ಮೂರು ತಿಂಗಳ ಒಳಗಾಗಿ ಅವರಿಗೆಲ್ಲ ಈ ಒಂದು ಆ ಸ್ವಾಮಿ ಎಲ್ಲ ಭಾಗ್ಯವನ್ನು ಕರುಣಿಸಿ ಎಲ್ಲರ ಭಕ್ತರ ಈಪ್ಸಿತ ಫಲಗಳನ್ನು ಕೊಟ್ಟು ಕಾಪಾಡ್ತಾ ಇದ್ದಾನೆ. ಅಂತ ಭಗವಂತನ ಒಂದು ಸನ್ನಿಧಾನದಲ್ಲಿ ಇವತ್ತು ಕಾರ್ತೀಕ ದೀಪೋತ್ಸವದಲ್ಲಿ ಸುಮಾರು ಒಂದು ಹತ್ತರಿಂದ ಹದಿನೈದು ಸಾವಿರ ಜನ ಬಂದು ಹತ್ತು ಸಾವಿರ ದೀಪಗಳನ್ನು ಬೆಳಗಿಸಿ ಮತ್ತು ಪ್ರಸಾದ ಸೇವೆಯನ್ನು ಸುಮಾರು ಒಂದು ಏಳು ಎಂಟು ಸಾವಿರ ಜನಕ್ಕೆ ಏರ್ಪಾಡು ಮಾಡಿದ್ದಾರೆ. ಈಗಾಗಲೇ ಐದಾರು ಸಾವಿರ ಜನ ಬಂದು ಪ್ರಸಾದವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಇದೇ ರೀತಿ ಪ್ರತಿ ವರ್ಷವೂ ನಡೀತಾ ಇದೆ ವಾರ್ಷಿಕೋತ್ಸವಾದಿ ಪೂಜೆಗಳು ಮತ್ತು ಪ್ರತಿ ವಾರ ಅಭಿಷೇಕಾದಿ ರುದ್ರಾಭಿಷೇಕ ಪೂಜೆಗಳು, ನವಗ್ರಹ ಶಾಂತಿ ಪೂಜೆಗಳನ್ನು ಈ ಒಂದು ಕ್ಷೇತ್ರದಲ್ಲಿ ಮಾಡಿ ಆ ಭಕ್ತರ ಒಂದು ಸಂಕಷ್ಟಗಳನ್ನು ದೂರ ಮಾಡಲಿಕ್ಕೆ siddagiri ಸಿದ್ಧಗಂಗಾ ಮಠದ ಹತ್ತಿರದಲ್ಲಿ ಇರ್ತಕ್ಕಂಥ ಈ ಒಂದು siddagiri ಸಿದ್ಧರು ಬಂದು ಸಿದ್ಧಗಂಗಾ ಮಠದಲ್ಲಿ ತಪಸ್ಸು ಮಾಡಿ ಮುಂದೆ ಹಾದು ಹೋಗಬೇಕಾದ್ರೆ ಈ ಒಂದು ಸಿದ್ಧಗಿರಿಯಲ್ಲಿ ತಪಸ್ಸು ಮಾಡಿದಂಥ ಕ್ಷೇತ್ರದಲ್ಲಿ ಈ ಒಂದು ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡೋದ್ರಿಂದ ಇಲ್ಲೂ ಸಹ siddagiri ಎಂಬ ಒಂದು ಹೆಸರಿನಿಂದ ಸ್ವಾಮಿಯನ್ನು ಕರೆಯಲಾಗುತ್ತೆ. ಇಲ್ಲೇ ಪಕ್ಕದಲ್ಲೇ ಸಿದ್ದೇಶ್ವರನ ಸ್ವಾಮಿಯ ತಪಸ್ಸು ಮಾಡಿರ್ತಕ್ಕಂಥ ಪಾದಗಳು ಮತ್ತು ಸ್ವಾಮಿಯ ವಿಗ್ರಹ ಪ್ರತಿಷ್ಠಾಪನೆ ಆಗಿದೆ. ಆ ಎಡಭಾಗದಲ್ಲಿ ಸ್ವಾಮಿಯ ಒಂದು ಸನ್ನಿಧಾನದಲ್ಲಿ siddagiri ಸ್ವಾಮಿ ಅಂತ ಹೇಳಿ siddagiri shaneshwara ಸ್ವಾಮಿ ಎಂದೇ ಪ್ರಸಿದ್ಧ ಆಗಿದೆ. ಹಾಗಾಗಿ ಸಾಕಷ್ಟು ರೋಗಿಗಳು, ರುಜಿನ ಇರ್ತಕ್ಕಂಥವ್ರು ಮತ್ತು ಅನುಗ್ರಹ ಭಾಗ್ಯಗಳನ್ನು ಅನುಗ್ರಹ ಮಾಡ್ಕೊಬೇಕಾಗಿರ್ತಕ್ಕಂಥವ್ರು ಬಂದು ಇಲ್ಲಿ ಸ್ವಾಮಿಯನ್ನು ದರ್ಶನ ಮಾಡಿ ಒಂದು ಮೂರು ಸಲ ನೀರು ಹಾಕ್ಸ್ಕೊತಾರೆ. ತದನಂತರದಲ್ಲಿ ಸ್ವಾಮಿಗೆ ತುಪ್ಪದ ಹಾರತಿ ಮತ್ತು ಎಳ್ಳಿನ ಹಾರತಿ ಬೆಳಗಿ ಅದಾದ ಮೇಲೆ ಸ್ವಾಮಿಗೆ ನೈವೇದ್ಯವನ್ನು ಮಾಡಿ ಕರಿ ಎಳ್ಳು ಬೆಲ್ಲವನ್ನು ಮಿಶ್ರಣ ಮಾಡಿ ನಾಲ್ಕು ಜನಕ್ಕೆ ಹಂಚೋದು, ದಾಸೋಹ ಸೇವೆಯನ್ನು ಮಾಡೋದು, ಮತ್ತು ಕಷ್ಟದಲ್ಲಿರ್ತಕ್ಕಂಥ.
ಇರ್ತಕ್ಕಂಥವ್ರಿಗೆ ಒಂದು ಏನು ಆ ಬಟ್ಟೆಗಳನ್ನು, ಪಂಚೆ, ವಸ್ತ್ರಗಳನ್ನು ದಾನ ಮಾಡೋದು, ಈ ರೀತಿ ಕಾರ್ಯಗಳನ್ನು ಮಾಡ್ತಾ ಅವರ ಸಂಕಷ್ಟಗಳನ್ನು ಎಲ್ಲವನ್ನು ದೂರ ಮಾಡಿಕೊಂಡು ಇಲ್ಲಿ ಬಂದು ಪುನೀತರಾಗ್ತಾ ಇದ್ದಾರೆ. ಈ ಒಂದು ಕ್ಷೇತ್ರ ಸಿದ್ಧಗಂಗಾ ಮಠದ ಹತ್ತಿರದಲ್ಲಿ ಮೂರು ಕಿಲೋಮೀಟರ್ ದೂರದಲ್ಲಿದೆ. ಕ್ಯಾಸಂದ್ರ ಟೋಲ್ನಿಂದ ಒಂದೂವರೆ ಕಿಲೋಮೀಟರ್ ಆಗುತ್ತೆ. ಅಂತ ಸುಕ್ಷೇತ್ರಕ್ಕೆ ಎಲ್ಲರೂ ಬನ್ನಿ, ಸ್ವಾಮಿಯ ದರ್ಶನ ಮಾಡಿ. ಪ್ರತಿ ಶನಿವಾರ ಬೆಳಗ್ಗೆ ಐದರಿಂದ ಸಂಜೆ ಹತ್ತರವರೆಗೆ ದೇವಸ್ಥಾನ ತೆರೆದಿರುತ್ತೆ. ಮತ್ತು ವಿಶೇಷ ಏನಂದರೆ ಈ ಒಂದು ದೇವಸ್ಥಾನಕ್ಕೆ ಬಾಗಿಲು ಹಾಕೋದಿಲ್ಲ, ಬೀಗ ಹಾಕೋದಿಲ್ಲ. ಈ ಗೇಟ್ ಮಾತ್ರ ಹಾಕಿರ್ತೀವಿ, ಗರ್ಭದ ಗುಡಿಯ ಗೇಟು. ಆ ಹೊರಭಾಗದ ಗೇಟನ್ನು ಯಾರು ಬೇಕಾದರೂ ಯಾವ ಸಂದರ್ಭದಲ್ಲಿ ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಬೇಕಾದ್ರೂ ಬಂದು ಸ್ಲೈಡ್ ಮಾಡಿಕೊಂಡು ದರ್ಶನವನ್ನು ಪಡೆದುಕೊಂಡು ಇಲ್ಲಿ ಬಂದು ಧ್ಯಾನಕ್ಕೆ ಕೂರ್ತಾರೆ. ಸುಮಾರು ಜನ ಯೋಗಿಗಳು, ಸಾಧು ಸಂತರು, ಮತ್ತು ಆ ನಾಗ ಸಾಧುಗಳು, ಈಗ ತಾನೇ ಒಬ್ಬರು ಬಂದಿದ್ರು, ನಾಗ ಸಾಧುಗಳು ಎಲ್ಲರೂ ಇವರು ಅವರಿಗೆ ಇಲ್ಲಿದೆ ಅಂತ ಗೊತ್ತಿಲ್ಲ, ಸ್ವಾಮಿಯೇ ಕರೆಸ್ಕೊಂಡು ಇಲ್ಲಿ ಬಂದು ಧ್ಯಾನವನ್ನು ಮಾಡ್ಕೊಂಡು ಹೋಗ್ತಾರೆ. ಒಂದು ವಾರ, ಒಂದು ದಿನ, ಎರಡು ದಿನ ಹೀಗೆ ಧ್ಯಾನವನ್ನು ಮಾಡಿ shaneshwara ನ ದರ್ಶನ ಮಾಡಿ ಹೋಗ್ತಾರೆ. ಸಾಧುಗಳು ಹೇಳಿದ್ದಾರೆ. ಇಲ್ಲಿ ಸೊ ಪ್ರತಿ ಶನಿವಾರದೊತ್ತು ಹನ್ನೆರಡು ಗಂಟೆಯಿಂದ ಒಂದು ಗಂಟೆಯೊಳಗೆ ಸ್ವಾಮಿಯ ಒಂದು ದೃಷ್ಟಿ ಇಲ್ಲಿ ಆಗಮಿಸುತ್ತೆ. ಅಂತ ಸಂದರ್ಭದಲ್ಲಿ ಯಾರು ಬರ್ತಾರೆ ಅವರೆಲ್ಲರ ಸಂಕಷ್ಟಗಳು ದೂರವಾಗ್ತವೆ. ಯಾರಿಗೆ ಹೆಚ್ಚು ಶನಿಪೀಡೆಗಳು ಮತ್ತು ಆ ಶನಿದೋಷಗಳಿರ್ತವೆ, ಗ್ರಹ ದೋಷಗಳಿರ್ತವೆ ಅಂಥವರು ಶನಿವಾರದೊತ್ತು ಮಹಾಮಂಗಳಾರತಿಯ ಸಮಯ ಹನ್ನೆರಡು ಗಂಟೆಯಿಂದ ಒಂದು ಗಂಟೆವರೆಗೆ ಯಾರು ಬಂದು ಸ್ವಾಮಿಯನ್ನ ಆ ಮಹಾಮಂಗಳಾರತಿಯಲ್ಲಿ ಪಾಲ್ಗೊಂಡು ಸ್ವಾಮಿಯನ್ನ ದರ್ಶನ ಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡಿ ಹೋಗ್ತಾರೆ, ಅವರೆಲ್ಲರಿಗೂ ಸಹ ಇಲ್ಲಿ ಒಳ್ಳೆಯದಾಗಿದೆ. ಇದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ, ಅವರೆಲ್ಲರೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸ್ವಾಮಿಯ ದರ್ಶನ ಹಾಗೂ ಎಲ್ಲರ ಅನುಗ್ರಹ ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಶರಣು ಶರಣಾರ್ಥಿಗಳು. ನೋಡಿ, ಇವತ್ತು ಬೆಳಗಿನಿಂದ ಬೆಳಗಿನ ಜಾವದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪುಣ್ಯಾಹಾದಿ ಕಾರ್ಯಗಳು ಹಾಗೂ ನವಗ್ರಹ ಶಾಂತಿ ಪೂಜೆ, ನಾಂದಿ ಪೂಜೆಗಳು, ಮೃತ್ಯುಂಜಯ ಆರಾಧನೆ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕರಾದ ಪಾರ್ವತಿ ಪರಮೇಶ್ವರ, ಲಕ್ಷ್ಮೀನಾರಾಯಣ ಅನುಗ್ರಹ, ಭಗವತಿಯಾದ ಚಾಮುಂಡೇಶ್ವರಿಯ ಆರಾಧನೆ, ಇದೆಲ್ಲದ ನಂತರ ಹೋಮ ಕಾರ್ಯಕ್ರಮಗಳು ಇಲ್ಲಿ ಜರುಗಿದವೆ. ಪ್ರಧಾನವಾಗಿ ಗ್ರಹಶಾಂತಿ ಹೋಮ ಹಾಗೂ ಶನಿಶಾಂತಿ ಹೋಮವು ಇಲ್ಲಿ ಜರುಗಿ ತದನಂತರದಲ್ಲಿ ಮಧ್ಯಾಹ್ನ ಒಂದು ಗಂಟೆಗೆ ಮಹಾಮಂಗಳಾರತಿ, ಅಷ್ಟೋತ್ತರಾದಿ ಬಿಲ್ವಾರ್ಚನೆ ಕಾರ್ಯಕ್ರಮಗಳು ನೆರವೇರಿದೆ. ಈಗ ಸಂಜೆ ಆರು ಗಂಟೆಗೆ ಗೋಧೂಳಿ ಲಗ್ನದಲ್ಲಿ ಸುಮಾರು ಬಾಲಾಜಿ ಗುರುಗಳು ಅಂತ ತುಮಕೂರಿನಲ್ಲಿ ಅವ್ರ ಕೈಲಿ ಮತ್ತು ಮಣಿಸ್ವಾಮಿಗಳು ಅಂತ ಅವ್ರ ಕೈಲಿ ದೀಪವನ್ನು ಪ್ರಜ್ವಲ್ಯ ಮಾಡಿ ದೀಪವನ್ನು ಹಚ್ಚಿಸಿ ಈಗಾಗಲೇ ಹತ್ತು ಸಾವಿರಕ್ಕಿಂತ ಹೆಚ್ಚು ದೀಪಗಳನ್ನು ಪ್ರಜ್ವಲಿಸೋದ್ರ ಮುಖಾಂತರ ಈಗಾಗಲೇ ಐದು ಸಾವಿರದಿಂದ ಆರು ಸಾವಿರ ಜನ ಈ ಒಂದು ದೀಪವನ್ನು ಬೆಳಗಿಸಿ ಅವರು ಪುನೀತರಾಗ್ತಾ ಇದ್ದಾರೆ. ಇಂಥ ಕಾರ್ಯಕ್ರಮಗಳು ಸುಮಾರು ಒಂದು ಹನ್ನೊಂದು ಜನ ಪುರೋಹಿತರಿಂದ ಎಲ್ಲ ಹೋಮ ಕಾರ್ಯಗಳು ನೆರವೇರಿ ಈಗ ಸ್ವಾಮಿಯ ಇಲ್ಲಿ ತೈಲಾಭಿಷೇಕಕ್ಕೆ ವ್ಯವಸ್ಥೆ ಮಾಡಲಿಕ್ಕಿದೆ. ತೈಲಾಭಿಷೇಕವನ್ನು ಸ್ವಾಮಿಗೆ ಸಂಕಷ್ಟ ಇರ್ತಕ್ಕಂಥವ್ರು, ಚರ್ಮರೋಗ ಇರ್ತಕ್ಕಂಥವ್ರು ಬಂದು ಸ್ವಾಮಿಗೆ ತೈಲಾಭಿಷೇಕವನ್ನು ಮಾಡಿ ಆ ತೈಲವನ್ನು ದೇಹಕ್ಕೆ ಲೇಪನ ಮಾಡಿಕೊಂಡು ತೈಲ ಲೇಪನ, ತೈಲ ಸ್ನಾನವನ್ನು ಮಾಡಿದಾಗ ಎಲ್ಲ ರೋಗಗಳು ದೂರ ಆಗ್ತವೆ ಅಂತ ಪ್ರತೀತಿ. ಹಾಗಾಗಿ ಬಂದು ಎಲ್ಲರೂ ತೈಲಾಭಿಷೇಕವನ್ನು ಶನಿದೇವರ ಪಂಚಲೋಹದ ವಿಗ್ರಹಕ್ಕೆ ತೈಲಾಭಿಷೇಕವನ್ನು ಮಾಡಲಾಗುತ್ತೆ. ಪ್ರತಿ ವಾರನೂ ಅದಿರುತ್ತೆ, ಪ್ರತಿದಿನ ಇರುತ್ತೆ, ವಾರದಲ್ಲಿ ವಿಶೇಷವಾಗಿರುತ್ತೆ. ಹಾಗಾಗಿ ಯಾರಾದರೂ ರೋಗ ರುಜಿನಗಳು ಇರ್ತಕ್ಕಂಥವ್ರು ಈ ಶನಿದೇವರ ಸನ್ನಿಧಿಯಲ್ಲಿ ಬಂದು ತೈಲಾಭಿಷೇಕವನ್ನು ಮಾಡಿ ಪುನೀತರಾಗಬಹುದು.
ಅಯ್ಯಪ್ಪ ಸ್ವಾಮಿಗಳು.
ಇಲ್ಲಿ ಅಯ್ಯಪ್ಪ ಸ್ವಾಮಿಯ ವೃಂದ ಬಂದು ಇಲ್ಲಿ ಮಾಲೆಯನ್ನು ಧರಿಸಿ ಸ್ವಾಮಿ ಕೇರಳಕ್ಕೆ ಹೋಗಿ ಅವರು ಮಾಲೆಯ ಧಾರಣೆಯನ್ನು ಮಾಡಿ ಅಲ್ಲಿ ಸ್ವಾಮಿಯ ಪೂಜೆಯನ್ನು ಮಾಡ್ಕೊಂಡ್ಬರ್ತಾರೆ. ಇಲ್ಲಿ ಹದಿನೆಂಟು ಮೆಟ್ಟಲು ಮೆಟ್ಟಿಲನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡಿ ಅವರೆಲ್ಲರೂ ಸಹ ಇಲ್ಲಿಂದ ಮಾಲೆಧಾರಿಗಳಾಗಿ ಹೋಗ್ತಾರೆ. ಸ್ವಾಮಿಯ ಒಂದು ರೂಪ ಸರ್ಪರೂಪದಲ್ಲಿ ಕಾಣಿಸ್ಕೊಂಡಿರ್ತಕ್ಕಂಥದ್ದು. ಇದೇ ಹುತ್ತದಲ್ಲಿ ಸ್ವಾಮಿ ವಾಸ ಇದ್ದಾರೆ. ನಾವು ಬಾಗಿಲಲ್ಲಿ ಒಂದು ಕಿಂಡಿಯನ್ನು ಬಿಟ್ಟಿದ್ದೀವಿ. ಪ್ರತಿ ಪೌರ್ಣಿಮೆಯಂದು ಬಂದು ಸ್ವಾಮಿ ಈ ಒಂದು ಸರ್ಪರೂಪದಲ್ಲಿ ಬಂದು ಗರ್ಭಗುಡಿಯನ್ನು ಪ್ರವೇಶ ಮಾಡಿ ಅಲ್ಲಿ ಆ ಒಂದು ಪರೆಯನ್ನು ಬಿಟ್ಟು ಹೋಗ್ತಾರೆ. ತದನಂತರದಲ್ಲಿ ಏನಾದರೂ ಅನಾ ಅಚಾತುರ್ಯಗಳು ಅಥವಾ ವಿಶೇಷವಾಗಿ ಇದ್ದಂಥ ಸಂದರ್ಭದಲ್ಲಿ ಸ್ವಾಮಿ ಸರ್ಪರೂಪದಲ್ಲಿ ದರ್ಶನ ಕೊಟ್ಟಿರ್ತಕ್ಕಂಥದ್ದನ್ನ ಎಲ್ಲರೂ ಸಹ ಭಕ್ತರು ಇಲ್ಲಿ ನೋಡಿದ್ದಾರೆ. ಮತ್ತು ವಿಡಿಯೋದಲ್ಲೂ ಸಹ ಕವರೇಜ್ ಆಗಿದೆ. ಈ ಸಿ ಸಿ ಕ್ಯಾಮ್ರಾ ವಿಡಿಯೋದಲ್ಲಿ ಕವರೇಜ್ ಆಗ್ತಾ ಇರುತ್ತೆ. ಅಂಥ ಸರ್ಪರೂಪದಲ್ಲಿ ಬಂದು ಎಲ್ಲ ಎಚ್ಚರಿಕೆ ಕೊಟ್ಟು ಹೋಗ್ತಾರೆ. ಏನೋ ತೊಂದರೆ ತಾಪತ್ರೆಗಳಾಗ್ತಾ ಇದೆ ಮತ್ತು ಒಳ್ಳೇದಾಗಬೇಕು ಅಂದರೆ ಅಂಥ ಸಂದರ್ಭದಲ್ಲಿ ಸರ್ಪರೂಪದಲ್ಲಿ ಬರ್ತಾರೆ. ಇಲ್ಲಿ ಪ್ರಥಮ ಪೂಜೆ, ಇಲ್ಲಿ ಎಡೆ ಹಾಕಿದ್ರೆ ಎಡೆ ಮಾಡಿ ಇಲ್ಲಿ ಮಹಾಮಂಗಳಾರತಿ ಆದಮೇಲೇ ಅಲ್ಲಿ shaneshwara ನಿಗೆ ಪೂಜೆ. ಇಲ್ಲಿ ಮುನೇಶ್ವರನ ಇದ್ರ ಮೇಲೆ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಈ ಹುತ್ತದ ಮೇಲೆ ಮುನೇಶ್ವರ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಇದು ಆ ಹುತ್ತದ ಮೇಲೆ ಶ್ರೀ ಮುನೇಶ್ವರ ಸ್ವಾಮಿಯ ಪ್ರತಿಷ್ಠಾಪನೆಯನ್ನು ಮಾಡಿ ಮುನೇಶ್ವರನ ಆರಾಧನೆ ಮಾಡಲಾಗ್ತಾ ಇದೆ. ಹಾಗೂ ಪರಿವಾರ ದೇವತೆಗಳಾದ ಸುಬ್ರಹ್ಮಣ್ಯ, ಆಂಜನೇಯ ಸ್ವಾಮಿ, ಬೃಹಸ್ಪತಿ ಸ್ವಾಮಿ ಅವರನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಈ ಒಂದು ದೀಪೋತ್ಸವ ಪ್ರತಿ ವರ್ಷ ಕಾರ್ತೀಕ ಮಾಸದ ಕೊನೆಯ ಶನಿವಾರ. ಇದು ಯಾವ ರೀ ಯಾವ ಒಂದು ತಿಥಿಯಂದು ಆಗೋದಿಲ್ಲ, ಯಾವ ಒಂದು ಡೇಟ್ನ ಫಿಕ್ಸ್ ಮಾಡೋದಿಲ್ಲ. ಯಾವ ವರ್ಷವಾಗಲಿ ಯಾವ ದಿನ ಆಗಲಿ ಕಾರ್ತೀಕದ ಕೊನೆಯ ಶನಿವಾರ ಯಾವತ್ತು ಬರುತ್ತೋ ಅಲ್ಲಿ ಆ ದಿನ ಇಲ್ಲಿ ದೀಪೋತ್ಸವ ನಡೆಯುತ್ತೆ. ಸಂಜೆ ಆರು ಗಂಟೆಗೆ ಬೆಳಗ್ಗಿನಿಂದ ಹೋಮ ಹವನಗಳು, ಮಧ್ಯಾಹ್ನ ಮಹಾಮಂಗಳಾರತಿ, ಸಂಜೆ ಐದರಿಂದ ಆರು ಗಂಟೆಗೆ ದೀಪೋತ್ಸವ ಪ್ರಾರಂಭ ಆಗುತ್ತೆ. ರಾತ್ರಿ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಜನಗಳು ಬರ್ತಾರೆ. ಸಾವಿರಾರು ಜನ ಬಂದು ದೀಪವನ್ನು ಪ್ರಾಜ್ವಲ್ಯ ಮಾಡಿ ಪ್ರಸಾದವನ್ನು ಸ್ವೀಕರಣೆ ಮಾಡಿ ಮನೆಗೆ ಹೋಗ್ತಾರೆ.
ಪ್ರಸಾದದ ವ್ಯವಸ್ಥೆ ಯಾವ ಥರ ಇದೆ ಇವತ್ತು?
ಪ್ರಸಾದದ ವ್ಯವಸ್ಥೆ ಇವತ್ತು ಬೆಳಗಿನಿಂದ ಪಾಯಸ, ಬುಂದಿ ಮತ್ತು ಚಿತ್ರಾನ್ನ ಹಾಗೂ ಅನ್ನ, ಸಾಂಬಾರ್, ಹೆಸರುಬೇಳೆ, ಹಪ್ಪಳ, ಉಪ್ಪಿನಕಾಯಿ ಎಲ್ಲವೂ ಮಧ್ಯಾಹ್ನ ಮಹಾಮಂಗಳಾರತಿಯ ನಂತರ ಸಂಜೆವರೆಗೂ ನಡೆಯಿತು. ಇದ ಇವಾಗ ಸಂಜೆ ಆದಮೇಲೆ ಒಂದು ಟೊಮೊಟೊ ಬಾತ್ ಆಗಿರ್ಬೋದು, ಮತ್ತು ಈ ಒಂದು ಪೊಂಗಲ್ ಅಂತಕ್ಕಂಥ ಖಾರ ಪೊಂಗಲ್, ಸಿಹಿ ಪೊಂಗಲ್ ಹಾಗೂ ಅನ್ನ ರಸಂ ಎಲ್ಲವನ್ನ ವಿತರಣೆ ಮಾಡ್ತಾ ಇದ್ದಾರೆ. ಎಷ್ಟೇ ಜನ ಬಂದರೂ ಸಹ ಅವ್ರಿಗೆ ಯಾವುದೇ ರೀತಿ ಪ್ರಸಾದ ಇಲ್ಲ ಅಂತ ಕಳಿಸೋದಿಲ್ಲ. ಪ್ರತಿಯೊಬ್ಬರಿಗೂ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿದೆ.
ಇವತ್ತು ಎಷ್ಟೊತ್ತುವರೆಗೆ ಇರುತ್ತೆ ಪ್ರಸಾದ?
ಇವತ್ತು ಪ್ರಸಾದ ಜನಗಳು ಬರ್ತಾ ಇದ್ದಾರೆ, ರಾತ್ರಿ ಪೂರ್ತಿ ಮಾಡ್ತೀವಿ, ಯಾರನ್ನೂ ವಾಪಸ್ ಕಳಿಸೋದಿಲ್ಲ. ಜನಗಳು ಎಲ್ಲ ಯಾವಾಗ ನಿಲ್ಲುತ್ತೋ ಪ್ರಸಾದ ಆವಾಗ ನಿಲ್ಲುತ್ತಷ್ಟೇ, ಪ್ರಸಾದಕ್ಕೆ ಸಮಯ ಇಲ್ಲ. ಇಲ್ಲಿ ಪ್ರತಿದಿನ ಬಂದರೆ ಪ್ರತಿದಿನವೂ ಪ್ರಸಾದ ಮಾಡ್ತೀವಿ. ಇದಕ್ಕೆಲ್ಲ ಮಾದರಿ ನಮ್ಮ ಸಿದ್ಧಗಂಗಾ ಮಠ. ಆ ಸಿದ್ಧಗಂಗಾ ಮಠ ಮಾದರಿಯಲ್ಲಿ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದ ನೀಡಬೇಕು ಅನ್ನೋದೇ ಬಹಳ ಉದ್ದೇಶದಿಂದ ಮಾಡ್ತಾರೆ.
ನಮ್ಮ siddagiri ಕ್ಷೇತ್ರಕ್ಕೆ ಆ ಒಂದು ಬರಬೇಕು ಅಂದರೆ ಈ ಎನ್ ಎಚ್ ಫೋರ್ನಲ್ಲಿರ್ತಕ್ಕಂಥ tumkur ಕಡೆಯಿಂದ ಬಂದರೆ ಕ್ಯಾತ್ಸಂದ್ರ ಟೋಲ್ ಗೇಟಲ್ಲಿ ಟೋಲ್ ಗೇಟ್ನಲ್ಲೇ ಬಲಭಾಗಕ್ಕೆ ಒಂದು ರೋಡ್ ಬರುತ್ತೆ. ಅಲ್ಲಿಂದ ಒಂದು ಮುಕ್ಕಾಲಿಂದ ಎರಡು ಕಿಲೋಮೀಟರ್ ಆಗುತ್ತೆ. ಚೊಕ್ಕೇನಹಳ್ಳಿ ಮಧ್ಯದಲ್ಲಿ ಸಿಗುತ್ತೆ. ಅದಾದ ಮೇಲೆ siddagiri ಕ್ಷೇತ್ರ. ಬೆಂಗಳೂರಿಂದ ಬಂದರೆ ಎಡಭಾಗಕ್ಕೆ ಟೋಲ್ ಗೇಟ್ನಿಂದ ಕ್ಯಾತ್ಸಂದ್ರ ಟೋಲ್ ಗೇಟ್ನಿಂದ ಎಡಭಾಗಕ್ಕೆ ಎರಡು ಕಿಲೋಮೀಟರ್ ಆಗುತ್ತೆ. ಅಥವಾ ಪಂಡಿತ್ನಹಳ್ಳಿ ಗೇಟ್ ಒಂದು ಮಂದಾರಗಿರಿ ಕ್ಷೇತ್ರದ ಬ ಅಲ್ಲಿಗೆ ಬಲಗಡೆ ಹೋಗುತ್ತೆ. ಇಲ್ಲಿ ಎಡಗಡೆ ಬಂದರೆ ಅಲ್ಲಿಂದನೂ ಸಹ ಬರ್ಬೋದು. siddagiri ಸುಕ್ಷೇತ್ರ ಅಂದರೆ shaneshwara ಸನ್ನಿಧಾನ ಅಂದರೆ ಯಾರು ಬೇಕಾದ್ರೂ ಹೇಳ್ತಾರೆ. ಊರು ಬೊಮ್ಮನಹಳ್ಳಿ, ಕ್ಷೇತ್ರ siddagiri ಕ್ಷೇತ್ರ ಅಂತ ಹೇಳಿ.
ವಾರದಲ್ಲಿ ವಿಶೇಷ ಅಂದ್ರೆ ಶನಿವಾರ ಇರುತ್ತಾ?
ಹೌದು, ಪ್ರತಿ ವಾರನೂ ಪ್ರತಿ ದಿನನೂ ಪೂಜೆ ಇರುತ್ತೆ. ಆದರೆ ಶನಿದೇವರಿಗೆ ವಿಶೇಷ ಶನಿವಾರ. ಹಾಗಾಗಿ ಶನಿವಾರ ಬೆಳಗಿನ ಜಾವದಿಂದ ಅಭಿಷೇಕಾದಿಗಳು, ಕ್ಷೀರಾಭಿಷೇಕ, ರುದ್ರಾಭಿಷೇಕ, ಮಹಾಭಿಷೇಕಗಳು ಮತ್ತು ಎಲ್ಲ ರೀತಿಯ ಗ್ರಹಶಾಂತಿಗಳು ನಡೆಯುತ್ತೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಂಗಳಾರತಿ, ಮಹಾಮಂಗಳಾರತಿ ಅಷ್ಟೋತ್ತರ ಪ್ರಾರಂಭ ಆಗುತ್ತೆ. ಅದಾದ ಮೇಲೆ ಊಟ, ಬೆಳಗಿನಿಂದ ತಿಂಡಿ ಪ್ರಸಾದವನ್ನು ನೀಡಲಾಗುತ್ತೆ.
ಅವತ್ತು ಸಹ ಪ್ರಸಾದ ಇರುತ್ತೆ.
ಹೌದು, ಪ್ರತಿ ವಾರನೂ ಸಾವಿರಾರು ಜನ, ಎಂಟುನೂರಿಂದ ಸಾವಿರ ಜನ ಪ್ರತಿ ವಾರ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ಇದ್ದಂತೆ ವಿಶೇಷ ದಿನಗಳಲ್ಲಿ ವಿಶೇಷವಾಗಿ ಜನ ಬಂದು ಪ್ರಸಾದ ಸ್ವೀಕಾರ ಮಾಡ್ತಾರೆ. ಇಲ್ಲಿ ಶಿವನ ವಿಗ್ರಹ. ಇಲ್ಲಿ ಶಿವನ ವಿಗ್ರಹ ಏಕೆ ಅಂದರೆ shaneshwara ನ ಬಲಭಾಗದಲ್ಲಿ ಇವರು shaneshwara ಅಂತಕ್ಕಂಥವ್ರು ಶಿವನ ಅಂಶರಾಗಿರೋದ್ರಿಂದ ಶಿವ ಪಾರ್ವತಿಯವರನ್ನು ಅವರ ಬಲಭಾಗಕ್ಕೆ ತಂದು ಶಿವನ ಅನುಗ್ರಹ ಇರಲಿ ಅಂತ ಹೇಳಿ ಆ ಪರಿವಾರವಾದ ಶಿವ ಪಾರ್ವತಿ ಹಾಗೂ ವೀರಭದ್ರ ಕಾಲಭೈರವ ಬಸವೇಶ್ವರ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಅದರ ಬಲಭಾಗದಲ್ಲಿ ವಿಘ್ನೇಶ್ವರ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ನಾವು ಈ ಒಂದು ಕ್ಷೇತ್ರದಲ್ಲಿ, siddagiri ಕ್ಷೇತ್ರದಲ್ಲಿ ಸುಮಾರು ಒಂದು ಹದಿನಾಲ್ಕು ಹದಿನೈದು ವರ್ಷಗಳಿಂದ ಸೇವೆಯನ್ನು ಮಾಡ್ತಾ ಬಂದಿದ್ದೇನೆ. ನನ್ನ ಹೆಸರು ನವೀನ್ ಕುಮಾರ್, ವಿದ್ವಾನ್ ನವೀನ್ ಕುಮಾರ್ ಅಂದ್ಬಿಟ್ಟು. ನನ್ನ ವೇದಾಭ್ಯಾಸವೆಲ್ಲ ಸಿದ್ಧಗಂಗಾ ಮಠದಲ್ಲಿ ನನ್ನ ಚಿಕ್ಕ ವಯಸ್ಸಿನಿಂದಲೂ ನಡೆದಂಥದ್ದು. ಅಲ್ಲಿಂದನೇ ಈ ಒಂದು ಕ್ಷೇತ್ರ ಪರಿಚಯ ಆಗಿದ್ದು, ನೋಡ್ಲಿಕ್ಕೆ ಬಂದಿದ್ದು. ಆದರೆ ಸ್ವಾಮಿ ಅನುಗ್ರಹ, ಶಿವಕುಮಾರ ಸ್ವಾಮಿಗಳು ಬಂದು ಇಲ್ಲಿ ಪಾದಪೂಜೆಯನ್ನು ಮಾಡಿ ಇದೇ ದೀಪೋತ್ಸವದ ದಿನದಂದು ಸ್ವಾಮಿ ಅನುಗ್ರಹವನ್ನು, ಸ್ವಾಮಿ ಒಳ್ಳೆ ಬೆಳವಣಿಗೆ ಆಗಲಿ ಅಂತ ಆಶೀರ್ವಾದ ಮಾಡಿ, ಕ್ಷೇತ್ರ ಬೆಳವಣಿಗೆ ಆಗಲಿ ಅಂತ ಆಶೀರ್ವಾದ ಮಾಡಿ, ಅನ್ನದಾಸೋಹಕ್ಕೆ ಅಕ್ಕಿ ಕಾಳನ್ನು ಹಾಕಿ ಮತ್ತು ಗರ್ಭಗುಡಿಯಲ್ಲಿ ಪ್ರವೇಶ ಮಾಡಿ ಮಹಾಮಂಗಳಾರತಿಯನ್ನು ಮಾಡಿ ದಯಮಾಡಿಸಿದ್ದಾರೆ. ಈಗಿನ ಸಿದ್ಧಗಂಗಾ ಮಠದ ಅಧ್ಯಕ್ಷರಾದ ಸಿದ್ಧಲಿಂಗ ಸ್ವಾಮಿಗಳು ಸಹ ದಯಮಾಡಿಸಿ ಪಾದಪೂಜೆಯನ್ನು ನೆರವೇರಿಸಿ ಅವರು ಸಹ ಪುಷ್ಪಾರ್ಚನೆಯನ್ನು ಮಾಡಿ ಈ ಕ್ಷೇತ್ರಕ್ಕೆ ಒಳ್ಳೆಯ ಅನುಗ್ರಹವಾಗಲಿ ಅಂತ ಹೇಳಿ ಆಶೀರ್ವಾದವನ್ನು ಮಾಡೋಗಿದ್ದಾರೆ. ಅಂಥ ಸುಕ್ಷೇತ್ರದಲ್ಲಿ ಬೆಳೆದಂಥ ನಾನು ಈ ಒಂದು ದೇವಸ್ಥಾನದಲ್ಲಿ ಬಂದು ಎಲ್ಲರ ಸಮಕ್ಷಮದಲ್ಲಿ ದೇವತ ದೇವಸ್ಥಾನದ ಅಭಿವೃದ್ಧಿ ಹಾಗೂ ಭಕ್ತರ ಸಂಕಷ್ಟಗಳನ್ನು ದೂರ ಮಾಡತಕ್ಕಂಥ shaneshwara ನ ಒಂದು ಸೇವೆಯನ್ನು ಮಾಡ್ತಾ ಹದಿನಾಲ್ಕು ವರ್ಷಗಳಿಂದ ಮಾಡ್ತಾ ಬಂದಿದ್ದೆ. ಎಲ್ಲರೂ ಸಹ ನಮ್ಮ ಪುರೋಹಿತ ವರ್ಗದವರು. ಇವರು ರುದ್ರೇಶ್ ಶಾಸ್ತ್ರಿಗಳು ಅಂತ, ನಾಗನಹಳ್ಳಿ ಕುದೂರು ಹೋಬಳಿ ನಾಗನಹಳ್ಳಿ ಅಂತ. ಇವರು tumkur ತಾಲೂಕು ಹೆಬ್ಬೂರು ಹತ್ರ ಕರ್ಣಕುಪ್ಪೆಯವರು, ಮನು ಆರಾಧ್ಯ ಅಂದ್ಬಿಟ್ಟು ಇವರು ನಮ್ಮ ಸುಪುತ್ರ. ಹಾಗೂ ಇನ್ನೂ ಹತ್ತು ಹಲವಾರು ಜನಗೂ ಇದ್ದಾರೆ.
ಅವರೆಲ್ಲ ಸಹ ಅಮರಗೊಂಡ ಶಾಸ್ತ್ರಿಗಳು ಮತ್ತು ಹಾಗೂ ಎಲ್ಲ ಈ ಕೌಶಿಕ್ ಅಂದ್ಬಿಟ್ಟು ಕಾಶಿಯಿಂದ ಬಂದಿದ್ದಾರೆ. ಎಲ್ಲರೂ ಸಹ ಸೇವೆ ಮಾಡ್ತಾ ಬಂದಿದ್ದಾರೆ. ಸುಮಾರು ಪುರೋಹಿತರು ಬಂದು ನಾನು ಹದಿನಾಲ್ಕು ವರ್ಷಗಳಾದಮೇಲೆ ಬಂದು ಬಂದು ಹೋಗ್ತಾ ಇದ್ದಾರೆ. ಆದರೆ ಕೆಲವರನ್ನು ಮಾತ್ರ ಇಲ್ಲಿ ಕೆಲಸಗಾರರಾಗಲಿ, ಕಾರ್ಮಿಕರಾಗಲಿ, ಅನ್ನದಾಸೋಹದಲ್ಲಿರ್ತಕ್ಕಂಥವ್ರು, ಇಲ್ಲಿ ನೋಡ್ಕೊತಾ ಇರ್ತಕ್ಕಂಥ ನಮ್ಮ ಉಪಾಧ್ಯಕ್ಷರಾಗಿದ್ದಾರೆ. ಅವರೆಲ್ಲರೂ ಇಲ್ಲಿ ಇಲ್ಲಿ ಪ್ರಧಾನವಾಗಿ ಜನಾರ್ದನ್ ಸರ್ ಅಂತ ಅವರು ಇಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿದ್ದಾರೆ. ಈ ಎಲ್ಲದಕ್ಕೂ ಕಾರಣಕರ್ತರು ನಿಜವಾಗ್ಲೂ ಅವರೇ ಅಂತ ಹೇಳ್ಬೋದು. ಯಾಕೆಂದರೆ ಇಷ್ಟು ವ್ಯವಸ್ಥೆಯನ್ನು ಸಾವಿರಾರು ಜನಕ್ಕೆ ಮಾಡಬೇಕು ಅಂದರೆ ಸಾಮಾನ್ಯವಾದ ಕೆಲಸ ಅಲ್ಲ. ಅದನ್ನು ಅವರೊಬ್ಬರೇ ಒಂದು ಮ ಮನವರಿಕೆಯನ್ನು ಮಾಡಿಕೊಂಡು ಈಗ ಆಗಬೇಕು, ಹೀಗೆ ಹೇಗೋ ಆಗಬೇಕು ಅನ್ನೋದು ಬೇರೆ, ಹೀಗೆ ಆಗಬೇಕು ನಮ್ಮ ಕಾರ್ಯಕ್ರಮ ಅಂತ ಎಲ್ಲವನ್ನು ಮನಸ್ಸಿನಲ್ಲಿ ಹಾಕೊಂಡು ಅವರ ಇಡೀ ಕುಟುಂಬ, ಅವರ ಜಯಲಕ್ಷ್ಮಮ್ಮ ಅಂತ ಅವರ ಮಡದಿ, ಮಕ್ಕಳು ಎಲ್ಲರೂ ಸಹ ವಿಶೇಷವಾದ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಟ್ರಸ್ಟಲ್ಲಿರ್ತಕ್ಕಂಥ ಇನ್ನೊಬ್ಬರು ಬೆಂಗಳೂರವರು ಜನಾರ್ದನ್ ಸರ್ ಅಂತ, ಜಗದೀಶ್ ಅವರು, ನಮ್ಮ ಕಾರ್ಯದರ್ಶಿಗಳಾದ ಈಗಿನ ಈಗಿರ್ತಕ್ಕಂಥವರು ಸೋಮಸುಂದರ್ ಅಂತ, ಹಿಂದಿನ ಕಾರ್ಯದರ್ಶಿಗಳಾದ ನಮ್ಮ ಚನ್ನವೀರ ಸ್ವಾಮಿಗಳು ಎಲ್ಲರೂ ಸಹ ವಿಶೇಷವಾಗಿ ವಿಶೇಷವಾಗಿ ದಾಸೋಹ ಸೇವೆಗೆ ಅನುಕೂಲ ಮಾಡ್ತಾ ಇರ್ತಕ್ಕಂಥ ಮಣಿಸ್ವಾಮಿಗಳವರು. ದವಸ ಧಾನ್ಯ ಇಲ್ಲ ಅಂದರೆ ಸಾಕು, ಅವತ್ತು ಹೆಚ್ಚು ದವಸ ಧಾನ್ಯಗಳನ್ನು ದೇವ ದಾಸೋಹಕ್ಕೆ ನೀಡಿ ಅವತ್ತು ಇವತ್ತು ಸಾಕಷ್ಟು ಜನ ಅನ್ನ ಆಹಾರಗಳನ್ನು ತಂದು ಹಾಕ್ತಾ ಇದ್ದಾರೆ. ಆದರೆ ಅವತ್ತು ಕಷ್ಟದಲ್ಲಿತ್ತು. ಅಂಥ ಸಂದರ್ಭದಲ್ಲಿ ಮನೆ ಮನೆಗೆ, ಅಂಗಡಿಗಳಿಗೆ ಹೋಗಿ ದಾಸೋಹ ಸೇವೆಗೆ ದವಸ ಧಾನ್ಯಗಳನ್ನು ತಂದುಕೊಟ್ಟು ಒಂದು ಕ್ಷೇತ್ರದ ಅಭಿವೃದ್ಧಿಗೆ ಮಣಿಸ್ವಾಮಿಗಳು ಸಹ ಅತೀವವಾಗಿ ಒಂದು ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದಾರೆ. ಅವರೆಲ್ಲರೂ ಸಹ ಸಮಕ್ಷಮದಲ್ಲಿ ಈ ಒಂದು ದೇವಸ್ಥಾನದ ಅಭಿವೃದ್ಧಿ ಸಾಂಗೋಪಾಂಗೋಗಿ ನಡ್ಕೊಂಡ್ಬರ್ತಾ ಇದೆ. ಭಕ್ತರು ಸಾವಿರಾರು ಜನ ಬಂದು ಇಲ್ಲಿ ಅವರ ಮನಸ್ಸನ್ನು ತೃಪ್ತಿಗೊಳಿಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳು. ಹೀಗೆ ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ, shaneshwara ಅನುಗ್ರಹ ಪ್ರಪಂಚದಲ್ಲಿ ಎಲ್ಲರಿಗೂ ಇರಲಿ. ವಿಶೇಷವಾಗಿ ಇಲ್ಲಿ ಎಲ್ಲರೂ ಬಂದು ದರ್ಶನ ಮಾಡಿ. ವಿಶೇಷ ಸ್ವಾಮಿ ಇಡೀ ಪ್ರಪಂಚದಲ್ಲೇ, ಇಡೀ ಭೂಮಂಡಲದಲ್ಲೇ ಏಕಶಿಲಾಮೂರ್ತಿ, ಹನ್ನೆರಡು ಅಡಿಯ ಏಕಶಿಲಾಮೂರ್ತಿ ಇರ್ತಕ್ಕಂಥದ್ದು ಅದು ಒಂದೇ ಕ್ಷೇತ್ರ, siddagiri ಸುಕ್ಷೇತ್ರ, shaneshwara ಕ್ಷೇತ್ರ, ತುಮಕೂರು ಜಿಲ್ಲೆ ಸಿದ್ಧಗಂಗಾ ಮಠದ ಪಕ್ಕ, ತುಮಕೂರು ಕ್ಯಾತ್ಸಂದ್ರ ಟೋಲ್ ಪಕ್ಕ, ಬೊಮ್ಮನಹಳ್ಳಿ siddagiri ಕ್ಷೇತ್ರ. ಎಲ್ಲರೂ ಬನ್ನಿ, ಪುನೀತರಾಗೋಣ. ಭಗವಂತ ಎಲ್ರಿಗೂ ಒಳ್ಳೆ ಪ್ರೇರಣೆಯನ್ನು ಕೊಡಲಿ, ಎಲ್ರಿಗೂ ಆ ಆಯಸ್ಸು ಆರೋಗ್ಯವನ್ನು ಭಾಗ್ಯಗಳನ್ನು ಅನುಗ್ರಹಿಸದೆ ಎಲ್ಲರೂ ಬರೋಣ, ಇಲ್ಲಿ ಬ ಸ್ವಾಮಿಯನ್ನು ದರ್ಶನ ಮಾಡೋಣ, ಎಲ್ಲರೂ ಪುನೀತರಾಗೋಣ ಹೇಳ್ತಾ ಎಲ್ರಿಗೂ ಶರಣು ಶರಣಾರ್ಥಿಗಳು.